ಲೋಕೋಪಯೋಗಿ ಇಲಾಖೆಯಿಂದ 50 ಲಕ್ಷ ಲೂಟಿ, ರೈತ ಸಂಘದ ಮುಖಂಡರ ಭೇಟಿಯಿಂದ ಕಳಪೆ ಕಾಮಗಾರಿ ಬಟಾಬೈಲು. ಮಾನ್ವಿ ತಾಲೂಕಿನ ಕರಡಿಗುಡ್ಡಿ ಗ್ರಾಮದ ರಸ್ತೆಯ ನೋಟ ಇದು. ಗುತ್ತಿಗೆದಾರ ಮೋಹನರಿಂದ ಕಳಪೆ ಕಾಮಗಾರಿಯನ್ನ ಮಾಡಲಾಗಿದೆ. ಮಾನ್ವಿ ಲೋಕೋಪಯೋಗಿ ಇಲಾಖೆಯಿಂದ ಕರಡಿಗುಡ್ಡಿ ಗ್ರಾಮದ ರಸ್ತೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡುವುದಕ್ಕೆ 2023-24ನೇ ಸಾಲಿನ 50 ಲಕ್ಷ ಅನುದಾನ ಗುತ್ತಿಗೆದಾರರ ಮೋಹನ ಕಳಪೆ ಕಾಮಗಾರಿ ಮಾಡಿ ಜೈ ಮಕ್ಸೂದ್ ಎಡಬ್ಲ್ಯೂ ಸಾಮುವೇಲಪ್ಪ ಲೂಟಿ ಮಾಡಿದ್ದಾರೆ ಎಂದು ರೈತ ಸಂಘದ ಮುಖಂಡರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸರ್ಕಾರ ಕರಡಿಗುಡ್ಡ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸಿಸಿ ರಸ್ತೆ ಕಾಮಗಾರಿ ಸಂಬಂಧ ಸಮಗ್ರವಾಗಿ ತನಿಖೆ ಮಾಡಿದರೆ ಕಳಪೆ ಕಾಮಗಾರಿ ನಡೆದಿರುವುದು ಸತ್ಯ ಎಂದು ಬಯಲಿಗೆ ಬೀಳೋದು ಪಕ್ಕ ಎಂದು ರೈತ ಸಂಘದ ಮುಖಂಡರ ಆಗ್ರಹವಾಗಿದೆ. MD Ghouse, NKS TV4 news bureau, Raichur.
ಒಳೆಯ ಪುಟುಂಬ ಕೇಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಸರ್. ಸರ್, ಇಲ್ಲಿ ನಡೆದಂಥ ಕಾಮಗಾರಿ ಸರ್, ಇದು ಅರ್ಥ ಪರಿಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಕೊಟ್ಟಿದೆ ಸರ್. ಇದು ಈ ಕಾಮಗಾರಿನ AW ಪ್ರಭಾರಿ AW ಆದಂಥ ಸಾಮಲಪ್ಪ ಅವರೇ ನೇರ ಹೊಣೆಗಾರ ಸರ್. ಇದಕ್ಕೆಲ್ಲ ಜೈ ಆದಂಥ ಮುಕ್ಷುದ್ದೀನ್ ಅವರು, ಗುತ್ತಿಗೆದಾರಾದಂಥ ಮೋಹನ್ ಅವರು ಎಲ್ಲ ಸೇರ್ಕೊಂಡು ಕೇಸಿ 150 ಮೀಟರ್ ಇಲ್ಲ ಸರ್. ಈಗ ನಿಮ್ಗೆ ತೋರಿಸಿದಂಗೆ ನಾವು ಬುಡಕ್ಕೆಲ್ಲ ದಾಬಸ್ ಮಾಡಿಲ್ಲ, ಕಂಕರ್ಗಳು ಹಾಕಿಲ್ಲ, ಏನು ಹಾಕಿಲ್ಲ ಸರ್. ಕ್ಯೂರಿಂಗ್ ಕೂಡ ಸಹ ಆಗಿಲ್ಲ ಸರ್. ಇದು ಕಳಪೆ ಮಟ್ಟದಲ್ಲಿ ಕೂಡಿ ಕೇಸಿ 150 ಮೀಟರ್ ಇಲ್ಲ ಸರ್. ಇದು ಒಂದು 40-50 ಲಕ್ಷ ರೂಪಾಯಿ ಬಿಲ್ಲನ್ನು ಎತ್ತುವಳಿ ಮಾಡ್ರಿ ಸರ್.
ಅಲ್ಲ ಸರ್, ಇದು ಯಾವ ಊರಿನ ಸರ್ ಇದು ರೋಡ್ ಅದು?
ಸರ್, ಇದು ನೋಡ್ರಿ ಸರ್, ಕರಡಿಗುಡ್ಡ ಸರ್ಕಲ್ನಿಂದ ಕರಡಿಗುಡ್ಡ ಹೋಗೋ ಸಂಪರ್ಕ ಸರ್ ಇದು.
ಹ್ಞೂ.
KKRDB ಯೋಜನೆಯಲ್ಲಿ ಸರ್, 23-24ನೇ ಸಾಲಿನಲ್ಲಿ ಸರ್ ಇದು.
ಮತ್ತೆ ಈಗಾದ್ರೆ ಹೆಂಗೆ ಸರ್, ಮತ್ತೆ ಅಭಿವೃದ್ಧಿ ಆಗೋದು ಯಾವಾಗ ಸರ್?
ಸರ್, ಯಾವುದೇ ಅಭಿವೃದ್ಧಿ ಆಗಲ್ಲ ಸರ್. ಯಾಕಂತ ನೋಡಿ ಸರ್, ಇಲ್ಲಿ ಮಾನ್ವಿ ಇರುವಂಥ ಪ್ರಭಾರಿ ಅಧಿಕಾರಿಗಳಿಂದ ಎಲ್ಲ ನಡೆದಿದೆ ಸರ್. ಈಗ ಕಾಯಮಾಗಿ ಬಂದಂಥ ಅಧಿಕಾರಿಗಳಿಗೆ ಅವರಿಗೆ ಸ್ವಲ್ಪ ಬಿಗುವಿರುತ್ತೆ ಸರ್. ಈಗ ಪ್ರಭಾರಾಗಿ ಬಂದಂಥ ವ್ಯಕ್ತಿಗಳಿಗೆ ಯಾವುದೇ ಬಿಗುವಿಲ್ಲ ಸರ್. ಸಾಮಲಪ್ಪ ಜೈ ಅಂತ ಅವರನ್ನು ಅಕ್ರಮವಾಗಿ ಮಾಡಿದಂಥ ಆಸ್ತಿಯನ್ನು.
ನಮ್ಮ ಹೆಸರು ಕೆ ರಾಮಕೃಷ್ಣ ಅಂತ, KRS taluk ಗೌರವಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಇದು ಕಾಮಗಾರಿ ಇಲ್ಲಿಂದ ದೇವದುರ್ಗ ತಾಲೂಕು, ದೇವದುರ್ಗಲಿಂದ ಈ ಕಡೆ ಶಾಗ್ವಾಯಿ, ಜಂಬಲ್ದಿನ್ನಿ, ಸಿರುವಾರು, ಮಾನ್ವಿ ಈ ರಸ್ತೆ ಕಾಮಗಾರಿ ನಡೆದಿದೆ. ಇಲ್ಲಿ 2021-23ರ ಸಾಲ ಉಳಿದಿದೆ, 24 ಇದೆ.
24.
ಏನು ಕಾಮಗಾರಿ ಸ್ವಲ್ಪನೂ ಬೇಸಾಗಿಲ್ಲ. ಎಲ್ಲ ಇವಾಗ ನೋಡ್ತಾ ಇದ್ದೇನೆ ಮಾನ್ವಿ AW ಇಲ್ಲಿ ಅವರು ಕಾಮಗಾರಿ ತಗೊಂಡಿದ್ದು.
ಇದು ಎಲ್ಲಿ ಸರ್ ನೀವು ನೋಡ್ತಾ ಇರೋದು ಈಗ? ಹ್ಞೂ ಹ್ಞೂ ಹ್ಞೂ
ಅವರು ಸಾಕಾದ್ರೆ ಶ್ರೀಮಂತ ಗಳಿಸಿಕೊಂಡು ಅನಿವಾರ್ಯ ಹಣದಿಂದ ಎಲ್ಲ ವ್ಯವಹಾರಗಳು ಅನಿವಾರ್ಯ ವ್ಯವಹಾರಗಳಿಂದ ಗಳಿಸಿಕೊಂಡಿದ್ದಾನೆ ಅವರು.
ಹ್ಞೂ
ಅವರು ಇಲ್ಲಿಂದ ವಜಾ ಮಾಡಿ ನಮ್ಮ ತಲೆ ಬೇಡ ಅಂತ ಅವನು ವರ್ಗಾವಣೆ ಮಾಡ್ಬೇಕಂತ ನಮ್ಮಲ್ಲಿ ವಿನಂತಿ.
ಹ್ಞೂ. ಅಲ್ಲ ಸರ್, ಇದು ಕಾಮಗಾರಿ ಎಲ್ಲಿ ನಡೆದದ್ದು? ಯಾವ ಪ್ಲೇಸ್ ಇದು?
ಇದು ಯಾವ್ದು ಕರಡಿಗುಡ್ಡ ರಸ್ತೆಯಲ್ಲಿ ಮಾನ್ವಿ ಸರಿಯಾಗಿ ನಡೆದಿಲ್ಲ, ನೋಡ್ತಿಲ್ಲ, ಬರೇ ಚಿಮುಟು ಮ್ಯಾಗ ಇದು ಕ್ಯೂರಿಂಗ್ ಆಗಿಲ್ಲ, ಇಲ್ಲಿ ವೈಟ್ ವಾಷಿಂಗ್ ಮಾಡಿಂಗಿಲ್ಲ, ಯಾವುದಿಲ್ಲ.
ಯಾಕೆ ಸರಿಯಾಗಿ ನಡೆದಿಲ್ಲ? ಹ್ಞೂ ಹ್ಞೂ.
ಎಲ್ಲ ಕಾಮಗಾರಿ ಕಳಪೆ ಕಾಮಗಾರಿ ಮಾಡಿದ್ದಾರೆ.
ಮತ್ತೆ ಹಿಂಗಾದ್ರೆ ಹೆಂಗೆ ಸರ್ ಜನರಿಗೆ ಸೌಲಭ್ಯಗಳು?
ಜನರಿಗೆ ಸೌಲಭ್ಯ ಇಲ್ಲ ರೀ, ಅವರು ತಿನ್ನೋಕೆ ಮಾಡ್ತಾ ಇದ್ದಾರೆ. ಯಾವುದೋ ಸವಲತ್ತು ಆಗಲಿ, AW ಆಗಲಿ, ಇನ್ನೊಬ್ಬರಾಗಲಿ ಇನ್ನೊಬ್ಬರಾಗಲಿ ಎಲ್ಲ ತಿನ್ನೋಕೆ ಮಾಡ್ತಾ ಇದ್ದಾರೆ.
ಹ್ಞೂ.
ಅವ್ರು ದುಡ್ಡು ಮಾಡೋಕೆ ಬಂದಾರೆ.
ಮತ್ತೆ ಹಿಂಗೆ.
ಅವ್ರು ಏನು ಜನರ ಸೌಲಭ್ಯ ರಸ್ತೆ ಬಗ್ಗೆ ಅಭಿವೃದ್ಧಿ ಮಾಡೋಕೆ ಬಂದಿಲ್ಲ ಅವರು, ಇದು ತಿನ್ನೋಕೆ ಬಂದಿದ್ದಾರೆ ಅವರು.
ಹ್ಞೂ. ಮತ್ತೆ.